ಇಲ್ಲಿ ಇದ್ದಾರೆ, ಅವರು ಕೇಳೋಣ. ಸರ್, ಇದು ಎಷ್ಟು ದಿನದಿಂದ ಕಾಮಗಾರಿ ನಡೀತಾ ಇತ್ತು, ಏನಾಗಿದೆ, ಇದು ಎಷ್ಟರ ಮಟ್ಟಿಗೆ ಇಲ್ಲಿ ಟಾರ್ ಈ ಥರ ಹಾಕಿದ್ದಾರೆ, ಏನು ಹೇಳಿ?
ಒಂದು ವಾರ ಮುಂಚೆ ಹಾಕೊಂಡು ಹೋದ್ರು ಅವ್ರು.
ಹಾಂ,
ಹಾಂ, ತಿರ್ಗಾ ಹಂಗೆ ರೋಡ್ ಹಾಕ್ಬಿಟ್ಟಿದ್ದಾರೆ ಈಗ.
ಕೇವಲ ಒಂದೇ ಒಂದು ವಾರ ಆಗಿದೆ.
ಒಂದು ವಾರ ಅಷ್ಟೇ ಆಗಿರೋದು.
ಒಂದು ವಾರ ಆಗಿ ಒಂದು ವಾರಕ್ಕೆ ಈ ಗತಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು. ಹಾಂ, ನಿಮ್ಮ ಹೆಸರು?
ಕೈಲಾಶ್.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ, ಈ ನಾಗರಬಾವಿ ಮಲ್ಲತ್ತಳ್ಳಿ ರೋಡ್ ಇದು. ಮಲ್ಲತ್ತಳ್ಳಿ ಅಂದರೆ ಉಳ್ಳಾಲ್ ರೋಡ್ ಅಂತಾರೆ ಇದಕ್ಕೆ. ಇಲ್ಲಿ ಒಂದು ಪೈಪ್ಲೈನ್ ಕೆಲಸ ನಡೀತು ಒಂದು ಎರಡು ತಿಂಗಳು ಇಂದ. ಸತತವಾಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಕಳೀತಾ ಬಂತು. ತುಂಬ ದಿನ ಈ ರೋಡ್ಗೆ ಈ ಡಾಂಬರೀಕರಣ ಅನ್ನೋದು ಏನು ಹಾಕೇ ಇರಲಿಲ್ಲ. ಪೈಪ್ಲೈನ್ ಆಗಿದ್ಮೇಲೆ ತುಂಬ ಈ ಸ್ಥಳೀಯರು ತುಂಬ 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 ಅವಸ್ಥೆ ಪಡ್ತಾಯಿದ್ರು. ಈಗ ಮೊನ್ನೆ ತಾನೇ ಒಂದು ನಾಲ್ಕು ದಿನ ಐದು ದಿನನೂ ಇನ್ನೂ ಆಗಿಲ್ಲ, ಒಂದು ಪ್ಯಾಚ್ ವರ್ಕ್ ಮಾಡಿ ಹೋಗಿದ್ದಾರೆ. ಆ ಪ್ಯಾಚ್ ವರ್ಕ್ ಯಾವ ರೀತಿ ಇದೆ ಅನ್ನೋದನ್ನ ನಿಮಗೆ ಇಲ್ಲೇ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಹೆಂಗೆ ನೋಡಿ, ಹಾಕಿ ನಾಲ್ಕೈದು ದಿನ ಕಳೆದಿಲ್ಲ ಈ ರೋಡು ಯಾವ ರೀತಿ ಕಿತ್ತೋಗಿದೆ ಅನ್ನೋದನ್ನ ಎಷ್ಟರ ಮಟ್ಟಿಗೆ ಹಾಕಿದ್ದಾರೆ ನೋಡಿ. ಆ ನೋಡಿ ಇಲ್ಲಿ ಯಾವ ರೀತಿ ಇದೆ ಪ್ಯಾಚ್ ವರ್ಕ್, ಆಗಲೇ ಕಿತ್ಕೊಂಡು ಬರ್ತಾ ಇದೆ, ಏನೇನು ಹಾಕಿಲ್ಲ ಇಲ್ಲಿ, ಟಾರೇ ಇಲ್ಲ ನೋಡಿ. ಡಾಂಬರೀಕರಣ, ಈ ಡಾಂಬರ್ ಅನ್ನೋದೇ ಇಲ್ಲ ಇಲ್ಲಿ. ಎಷ್ಟರ ಮಟ್ಟಿಗೆ ಸುಮ್ಮನೆ ಈ ಬ್ಲ್ಯಾಕು ಕರಿ ಕಲರು ಟಾರ್ ಸುಮ್ಮನೆ ಹಾಕೊಂಡು ಹೋಗಿದ್ದಾರೆ ಅಷ್ಟೇ. ಮೇಲೆ ಪೇಂಟ್ ರೀತಿ ಪೇಂಟ್ ರೀತಿ ಮಾಡ್ಕೊಂಡು ಹೋಗಿದ್ದಾರೆ. ನಾಲ್ಕೇ ನಾಲ್ಕು ದಿನ ಆಗಿದೆ ಅಷ್ಟೇ. ಸ್ಥಳೀಯರು ಇಲ್ಲಿ ತುಂಬಾನೇ ಒಂಥರ ಆಕ್ರೋಶ ಪಡ್ತಾ ಇದ್ದಾರೆ. ಯಾವ ರೀತಿ ಇದೆ ನೋಡಿ. ಇನ್ನೊಂದು ಹತ್ತು ಹದಿನೈದು ದಿನ ಆದರೆ ಇದು ಏನಾಗ್ಬಾರ್ದು, ಏನಾಗಲ್ಲ ಅಂತ ನೀವೇ ಹೇಳಿ, ನೀವೇ ಯೋಚನೆ ಮಾಡಿ. ಇದಕ್ಕೆ ದಯವಿಟ್ಟು ಇಲ್ಲಿ ಸಂಬಂಧಪಟ್ಟ ಅಧಿಕಾರ ಅಧಿಕಾರಿಗಳು ಕೂಡಲೇ ಈ ಈ ಸಂಬಂಧಪಟ್ಟಂತೆ ಇದು ಏನಾಗಿದೆ ಇಲ್ಲಿ ಉಳ್ಳಾಲ್ ಉಳ್ಳಾಲ್ ಮುಖ್ಯ ರಸ್ತೆ ಈ ದುರಸ್ತಿನ ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸಿ ಇದು ಆದಷ್ಟು ಬೇಗನೆ ಇದು ಸರಿಪಡಿಸ್ಬೇಕಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.